ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಪಾಲಿಗೆ ಕ್ರೇಜಿ ಕ್ವೀನ್ ಎಂದಾಕ್ಷಣ ಮೊದಲು ನೆನಪಾಗೋದು ರಕ್ಷಿತಾ. ನಟಿ ರಕ್ಷಿತಾ ಕನ್ನಡ ಸಿನಿಮಾಗಳಲ್ಲಿ ನಟಿಸದೇ ಇದ್ರೂ ಸಿನಿಮಾ ರಂಗದಿಂದ ದೂರ ಆಗಿಲ್ಲ. ಕಿರುತೆರೆ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳೋ ಮೂಲಕ ತಮ್ಮ ಅಭಿಮಾನಿಗಳನ್ನ ರಂಜಿಸ್ತಿದ್ದಾರೆ. ನಟಿ ರಕ್ಷಿತಾ ಕನ್ನಡ ಸಿನಿಮಾ ರಂಗದಲ್ಲಿ ಇದ್ದದ್ದು ಕೆಲವೇ ವರ್ಷ ಆದರೂ ಮಾಡಿದ್ದು ಮಾತ್ರ ಬರೋಬ್ಬರಿ 30 ಸಿನಿಮಾ. ತೆಲುಗು, ತಮಿಳಿನಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಅಭಿಮಾನಿ ಬಳಗ ಸೃಷ್ಟಿಸಿಕೊಂಡ ನಟಿ ರಕ್ಷಿತಾ ಅವರ ಸಿನಿ ಜರ್ನಿ ಆಗಿರಬಹುದು ಅಥವಾ ಅವರ ಇತ್ತೀಚಿನ ವೈಯಕ್ತಿಕ ಬದುಕಿನ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಇವರ ತಂದೆ ತಾಯಿ ಬಗ್ಗೆ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ನಟಿ ರಕ್ಷಿತಾ ಹೇಗೆ ನಿರ್ದೇಶಕ ಪ್ರೇಮ್ ಅವರನ್ನ ಪ್ರೀತಿಸಿ ಮದುವೆ ಆದರು, ಹಾಗೆ ಇವರ ತಂದೆ ತಾಯಿ ಕೂಡ ಪ್ರೀತಿಸಿ ಮದುವೆ ಆದವರು. ನಟಿ ರಕ್ಷಿತಾ ತಾಯಿ ಕನ್ನಡ ಸಿನಿಮಾ ರಂಗದ ಮೇರು ನಟಿಯಾಗಿದ್ರೆ, ಇವರ ತಂದೆ ಕನ್ನಡದ ಸಿನಿಮಾ ಪಾಲಿಗೆ ನಿಜಕ್ಕೂ ಒಂಥರ ಗಾಡ್ ಗಿಫ್ಟ್. ಕನ್ನಡ ಸಿನಿಮಾ ರಂಗದಲ್ಲಿ ದಶಕಗಳ ಕಾಲ ಛಾಯಾಗ್ರಾಹಕರಾಗಿ ಸೇವೆ ಸಲ್ಲಿಸಿದ್ರು. ಇವರು ಒಮ್ಮೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರೆ ತೆರೆ ಮೇಲೆ ಬರ್ತಾ ಇದ್ದ ಅದ್ಭುತ ದೃಶ್ಯ ನೋಡುಗರನ್ನ ಹುಬ್ಬೇರಿಸ್ತಿತ್ತು. ಆ ಮಟ್ಟಿಗೆ ನಟ ನಟಿಯರ ಸೌಂದರ್ಯ ಆಗಿರಬಹುದು, ಪ್ರಕೃತಿ ಸೌಂದರ್ಯ ಆಗಿರಬಹುದು, ಇದನ್ನೆಲ್ಲ ತಮ್ಮ ಕ್ಯಾಮ್ರಾದಲ್ಲಿ ಅದ್ಭುತವಾಗಿ ಸೆರೆ ಹಿಡಿತಾ ಇದ್ದ ಮಹಾನ್ ಕಲಾವಿದ. ಇಂಥ ಮಹಾನ್ ಛಾಯಾಗ್ರಾಹಕರನ್ನ ಕೈ ಹಿಡಿದವರೇ ನಟಿ ಮಮತಾ ರಾವ್. ಇವರು ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆಯಂತಿದ್ರು. ಆ ಕಾಲದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಒಬ್ರಿಗೊಬ್ರು ಬಿಟ್ಟಿರೋದಕ್ಕೆ ಆಗೋದೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಪ್ರೀತಿಸಿ ಮದುವೆ ಆಗಿದ್ರು. ಆದರೆ ಮಕ್ಕಳಿಗಾಗಿ ತನ್ನ ಕನಸನ್ನ ಹೆತ್ತವಳು ತ್ಯಾಗ ಮಾಡಿದ್ರೆ ಇಡೀ ಜೀವನವನ್ನ ಕ್ಯಾಮ್ರಾಗಾಗಿ ತಂದೆ ಸವಿಸಿದ್ರು. ದೆಹಲಿಯ ಗಲ್ಲಿಯಲ್ಲಿ ಶುರುವಾದ 80ರ ದಶಕದ ಪ್ರೇಮ ಕಥೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗೌರಿಶಂಕರ್ ಮತ್ತು ನಟಿ ಮಮತಾ ರಾವ್ ಅವರ ಪ್ರೇಮ ಕಥೆ ತುಂಬಾನೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಆ ಕಾಲದಲ್ಲಿ ಯಾರ ಕಣ್ಣಿಗೆ ಕಾಣದಂತೆ ಕದ್ದು ಮುಚ್ಚಿ ಓಡಾಡಿ ಸಿಕ್ಕಾಕೊಂಡಿದ್ದ ಜೋಡಿ ಇದು. ಇವರಿಬ್ಬರ ಪ್ರೇಮ ಕಥೆ ಬಗ್ಗೆ ಹೇಳೋದಿಕ್ಕೂ ಮೊದಲು BC Gowrishankar ಮತ್ತು ನಟಿ ಮಮತಾ ರಾವ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಬಿಡ್ತೀವಿ. ನಾವು ಮೊದಲೇ ಹೇಳಿದಂತೆ BC Gowrishankar Kannada cinema ರಂಗ ಕಂಡ ಅತ್ಯದ್ಭುತ ಛಾಯಾಗ್ರಾಹಕರು. ಆಗಿನ ಕಾಲದಲ್ಲಿ ತೆರೆಗೆ ಬರ್ತಾ ಇದ್ದ 10 ಸಿನಿಮಾಗಳಲ್ಲಿ ಒಂದು ಸಿನಿಮಾಗಾದರೂ ಇವರ ಛಾಯಾಗ್ರಹಣ ಇರ್ತಾ ಇತ್ತು. ಅದರಲ್ಲೂ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ಅಂದರೆ ಅಲ್ಲಿ BC Gowrishankar ಇರಲೇಬೇಕಿತ್ತು. ಆ ಲೆವೆಲ್ಗೆ ಕ್ಯಾಮರಾ ಮೂಲಕ ಮೋಡಿ ಮಾಡ್ತಾ ಇದ್ದ ಮಾಯಾವಿ ಇವರು. ಗೌರಿಶಂಕರ್ ಹುಟ್ಟಿದ್ದು ಫೆಬ್ರವರಿ 26, 1950ರಲ್ಲಿ. ತಂದೆ ಹೆಸರು ಬಿ ಚನ್ನಬಸಪ್ಪ, ಆ ಕಾಲದಲ್ಲೇ ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ನಲ್ಲಿ ಸಿನಿಮಾಟೋಗ್ರಫಿ ಡಿಪ್ಲೊಮೊ ಮುಗಿಸಿದ್ರು. ಬಳಿಕ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಕೆಲ ಕಾಲ ಕೆಲಸ ಮಾಡಿದ್ರು. ಆದರೆ ಅದ್ಯಾಕೋ ಎಲ್ಲಿ ಅವರಿಗೆ ಕೆಲಸ ಸರಿ ಬರಲಿಲ್ಲ. ಕೊನೆಗೆ ಸಿನಿಮಾ ಛಾಯಾಗ್ರಹಣದತ್ತ ಮುಖ ಮಾಡಿದ್ರು. ಆತ್ಮೀಯರೇ, ಬಿ.ಸಿ. ಗೌರಿಶಂಕರ್ ಮೊಟ್ಟ ಮೊದಲ ಬಾರಿಗೆ ಕ್ಯಾಮೆರಾ ಹಿಡಿದು ಸಿನಿಮಾಗೆ ಅಂತ ನಿಂತಿದ್ದು 1987ರಲ್ಲಿ. ಅನುರೂಪ ಅನ್ನೋ ಸಿನಿಮಾ ಮೂಲಕ ಮೊದಲ ಬಾರಿಗೆ ಸಿನಿಮಾಟೋಗ್ರಫರ್ ಜವಾಬ್ದಾರಿ ಹೊತ್ಕೊಂಡ್ರು. ಬಳಿಕ ಸುಮಾರು 3 ದಶಕಗಳ ಕಾಲ ಕನ್ನಡ ಸಿನಿಮಾ ರಂಗದ ಪಾಲಿಗೆ ಅತ್ಯುತ್ತಮ ಛಾಯಾಗ್ರಾಹಕರಾಗಿ ಮೆರೆದಾಡಿದ್ರು. ಅಣ್ಣಾವರ ಬಹುತೇಕ ಸಿನಿಮಾಗಳಿಗೆ ಇವರೇ ಛಾಯಾಗ್ರಾಹಕರಾಗಿರ್ತಾ ಇದ್ರು. ಎರಡು ನಕ್ಷತ್ರಗಳು, ಅಪೂರ್ವ ಸಂಗಮ, ಧ್ರುವತಾರೆ, ಒಡ ಹುಟ್ಟಿದವರು. ಕನ್ನಡದಲ್ಲಿ ಬರೋಬ್ಬರಿ 80ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ರು. ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ಟಾಪ್ ಸಿನಿಮಾಟೋಗ್ರಾಫರ್ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೋ ಅವರೆಲ್ಲ ಬಿ.ಸಿ. ಗೌರಿಶಂಕರ್ ಅವರ ಶಿಷ್ಯರೇ ಆಗಿದ್ದಾರೆ. ಇವರು ಹೆಂಡತಿ ಮಕ್ಕಳಿಗಿಂತ ತುಸು ಜಾಸ್ತಿ ಪ್ರೀತಿಸಿದ್ದು ಅಂದರೆ ಅದು ಕ್ಯಾಮ್ರಾವನ್ನೇ. ಕನ್ನಡ ಸಿನಿಮಾ ರಂಗಕ್ಕೆ ಇವರು ಸಲ್ಲಿಸಿದ ಸೇವೆಗಾಗಿ 6 ಬಾರಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಾಚಿಕೊಂಡಿದ್ರು. 1977ರಲ್ಲಿ ಸ್ಪಂದನ, 1979ರಲ್ಲಿ ಅರಿವು, ಅದೇ ವರ್ಷ ಮಿಂಚಿನ ಓಟ, 1995ರಲ್ಲಿ ಓಂ ಸಿನಿಮಾದ ಅದ್ಭುತ ಛಾಯಾಗ್ರಹಣಕ್ಕಾಗಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಾಚಿಕೊಂಡಿದ್ರು. ಆತ್ಮೀಯರೇ, ಇನ್ನು ರಕ್ಷಿತಾ ತಾಯಿ ನಟಿ ಮಮತಾ ರಾವ್ ಹುಟ್ಟು ಸುಂದರಿ. ಚಿಕ್ಕ ವಯಸ್ಸಿನಿಂದಲೇ ಸಿನಿಮಾ ಲೋಕದಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅಂತ ಕನ್ಸು ಕಂಡವರು. ತಮ್ಮ ಕನಸಿನಂತೆ ದೊಡ್ಡದೊಂದು ಅವಕಾಶ ಹುಡ್ಕೊಂಡು ಬಂದಿತ್ತು. ಅದು ಹೊಸ ಬೆಳಕು ಅನ್ನೋ ಸಿನಿಮಾ ಮೂಲಕ. ಈ ಸಿನಿಮಾವನ್ನ ನೋಡಿದವರಿಲ್ಲ ಬಿಡಿ. ಅಣ್ಣವರು ನಟಿಸಿದ್ದ ಈ ಸಿನಿಮಾ ಆ ಕಾಲದಲ್ಲೇ ದೊಡ್ಡ ಸಕ್ಸಸ್ ಆಗಿತ್ತು. ಇದೇ ಸಿನಿಮಾದಲ್ಲಿ ಚೆಲುವೆಯೇ ನಿನ್ನ ನೋಡಲು ಅನ್ನೋ ಒಂದು ಸಾಂಗ್ ಇದೆ. ಇದೇ ಹಾಡಿನ ಕೇಂದ್ರ ಬಿಂದು ಆಗಿದ್ದವರು ನಟಿ ಮಮತಾ ರಾವ್. ಈ ಸಾಂಗ್ ರಿಲೀಸ್ ಆದ ಮೇಲೆ ದೊಡ್ಡದೊಂದು ಅಭಿಮಾನಿ ಬಳಗ ಹುಟ್ಕೊಂಡಿತ್ತು. ಈ ಸಿನಿಮಾ ಆದಮೇಲೆ ಒಂದು 3-4 ಸಿನಿಮಾಗಳಲ್ಲಿ ನಟಿಯಾಗಿಯೂ ನಟಿಸಿದ್ರು. ಆದರೆ ಈ ಒಂದು ಸಾಂಗ್ನಲ್ಲಿ ಸಿಕ್ಕಂತ ಗೆಲುವು ಮತ್ತೆ ಸಿಗಲೇ ಇಲ್ಲ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ ಮಮತಾ ರಾವ್ ಮತ್ತು ಛಾಯಾಗ್ರಾಹಕ ಬಿ.ಸಿ. ಗೌರಿಶಂಕರ್ ಅವರ ಪ್ರೇಮಕತೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದು ಹೊಸ ಬೆಳಕು ಸಿನಿಮಾದ ಶೂಟಿಂಗ್ ಟೈಮ್. ಈ ಸಿನಿಮಾಗೆ ಛಾಯಾಗ್ರಹಣ ಮಾಡಿದ್ದು ಬೇರೆ ಯಾರೂ ಅಲ್ಲ, ಇದೇ ಬಿ.ಸಿ. ಗೌರಿಶಂಕರ್. ಈ ಸಿನಿಮಾದಲ್ಲಿ ನಟಿ ಮಮತಾ ರಾವ್ ಕೂಡ ನಟಿಸಿದ್ರು. ಈ ಸಿನಿಮಾದ ನಿರ್ದೇಶಕರಾಗಿದ್ದ ದೊರೈ ಭಗವಾನ್ಗೆ ಒಂದು ದೊಡ್ಡ ಕನಸಿತ್ತು, ದೆಹಲಿಯ ಇಂಡಿಯಾ ಗೇಟ್ ಮತ್ತು ಬೇರೆ ಬೇರೆ ಕಡೆ ಸಿನಿಮಾವನ್ನ ಶೂಟ್ ಮಾಡಬೇಕು ಅನ್ನೋದು. ಅದರಂತೆ ಕೆಲವು ದಿನ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು. ಕರೋಲ್ ಬಾಗ್ನ ಕೈಲಾಶ್ ಅನ್ನೋ ಹೋಟೆಲ್ನ ಲಾಡ್ಜ್ನಲ್ಲಿ ಇಡೀ ಸಿನಿಮಾ ತಂಡ ಉಳಿದಿತ್ತು. ಅದೊಂದು ದಿನ ಚಿತ್ರೀಕರಣ ಮುಗಿದ ಬಳಿಕ ಲಾಡ್ಜ್ನಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು. ಮರುದಿನದ ಚಿತ್ರೀಕರಣದ ಕಾನ್ಸೆಪ್ಟ್ ಬಗ್ಗೆ ನಟಿ ಮಮತಾ ರಾವ್ಗೆ ಮಾಹಿತಿ ನೀಡಬೇಕಿತ್ತು. ಹೀಗಾಗಿ ಮಾರನೇ ದಿನದ ಕಾನ್ಸೆಪ್ಟ್ ಬಗ್ಗೆ ಹೇಳಿ ಬನ್ನಿ ಅಂತ ನಿರ್ದೇಶಕ ದೊರೈ ಭಗವಾನ್ ಪ್ರೊಡಕ್ಷನ್ ಮ್ಯಾನೇಜರ್ ಬಳಿ ಹೇಳಿ ಕಳಿಸ್ತಾರೆ.
ಆತ ಹೋಗಿ ನೋಡಿದ್ರೆ ಮಮತಾ ರಾವ್ ರೂಮ್ಗೆ ಬೀಗ ಹಾಕಿತ್ತು. ಮೋಸ್ಟ್ಲಿ ಎಲ್ಲೋ ಹೊರಗೆ ಹೋಗಿರಬೇಕು ಅಂದ್ಕೊಂಡ ಛಾಯಾಗ್ರಾಹಕ ಗೌರಿಶಂಕರ್ ಅವರನ್ನ ಕರೆದು ಬನ್ನಿ ಅಂತ ಮತ್ತಿದೇ ದೊರೈ ಭಗವಾನ್ ಹೇಳಿ ಕಳಿಸ್ತಾರೆ. ಗೌರಿಶಂಕರ್ ಅವರನ್ನ ಹುಡ್ಕೊಂಡು ಹೋದಾಗ ಅವರ ರೂಮ್ ಸಹ ಬೀಗ ಹಾಕಿತ್ತು. ರಾತ್ರಿಯಾದರೂ ಇಬ್ರು ಪತ್ತೆ ಇಲ್ಲ. ಎಲ್ರಿಗೂ ಅನುಮಾನದ ಜೊತೆ ಆತಂಕ ಶುರುವಾಗಿತ್ತು. ತುಂಬಾ ಹೊತ್ತಿನ ಬಳಿಕ ಪ್ರತ್ಯಕ್ಷವಾದ ಇಬ್ಬರು ಅದೇನೋ ಸಬೂಬು ಹೇಳಿದ್ರು. ಬಳಿಕ ಮಾರನೇ ದಿನವೂ ಇದು ರಿಪೀಟ್ ಆಗಿತ್ತು. ಅಂದು ಗೌರಿಶಂಕರ್ ಮತ್ತು ಮಮತಾ ರೂಮ್ಗೆ ಬಂದಾಗ ತಡರಾತ್ರಿಯಾಗಿತ್ತು. ಹೀಗೆ ಸುಮ್ಮನೆ ಹೋಗಿದ್ವಿ, ವಾಪಸ್ ಬರುವಾಗ ಯಾವುದೇ ಗಾಡಿ ಸಿಗಲಿಲ್ಲ, ಹೀಗಾಗಿ ನಡ್ಕೊಂಡು ಬಂದ್ವಿ ಅಂತ ಏನೇನೋ ಕಥೆ ಹೇಳಿದ್ರು. ಆಗಲೇ ಎಲ್ರಿಗೆ ಗೊತ್ತಾಗಿ ಹೋಗಿತ್ತು. ಮುಂದೆ ದೆಹಲಿಯ ಶೂಟಿಂಗ್ ಮುಗಿಯುವವರೆಗೂ ಇವರಿಬ್ಬರ ಲವ್ ಸ್ಟೋರಿ ಓಪನ್ ಸೀಕ್ರೆಟ್ ಆಗೋಯ್ತು. ಎಲ್ಲರೂ ಮಮತಾ ರಾವ್ ಅವರನ್ನ ಚೆನ್ನಾಗಿ ಶೂಟ್ ಮಾಡಿ ಅಂತ ಗೌರಿಶಂಕರ್ ಅವರ ಕಾಲೆಳೆಯೋದಕ್ಕೆ ಶುರು ಮಾಡಿದ್ರು. ನಂತರ ದೆಹಲಿಯ ಶೂಟಿಂಗ್ ಮುಗಿಸಿ ಬೆಂಗಳೂರಿಗೆ ವಾಪಸ್ ಬಂದ ಮೇಲೆ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆದರು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಹುಟ್ಟಿದವರೇ ರಕ್ಷಿತಾ ಮತ್ತು ರಾಣಾ. ಮಕ್ಕಳು ಜನಿಸಿದ ಮೇಲೆ ಸಿನಿಮಾ ರಂಗದಿಂದ ದೂರ ಆಗಿ ಹೋದ್ರು ನಟಿ ಮಮತಾ. ಆತ್ಮೀಯರೇ, ರಕ್ಷಿತಾ ತಂದೆ ತಾಯಿ ತುಂಬಾನೇ ಖುಷಿ ಖುಷಿಯಾಗಿದ್ರು. ಆದರೆ ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಯಾವ ವಿಷಯಕ್ಕೆ ಮನಸ್ತಾಪ ಬಂದ್ವೋ ಗೊತ್ತಿಲ್ಲ, ಇಬ್ರು ಬೇರೆ ಬೇರೆ ಆಗ್ತಾರೆ. ಕೋರ್ಟ್ ಮೂಲಕವೇ ಡಿವೋರ್ಸ್ ಪಡೆದುಕೊಳ್ತಾರೆ. ಆಮೇಲೆ ನಟಿ ರಕ್ಷಿತಾ ಅವರ ತಾಯಿ ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ. ಗಂಡನಿಂದ ದೂರ ಆದ ರಕ್ಷಿತಾ ತಾಯಿ ಒಬ್ಬಂಟಿಯಾಗಿ ನಿಲ್ತಾರೆ. ಮಗು ಬೇರೆ, ಏನ್ ಮಾಡೋದು, ಮುಂದಿನ ದಾರಿ ಯಾವುದು ಏನೂ ಗೊತ್ತಿರಲಿಲ್ಲ. ಒಂದು ದಿನ ಹೀಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಇನ್ನೂ ಮಗುವಾಗಿದ್ದ ರಕ್ಷಿತಾ ಕೈ ಮೇಲೆ ಮಲಗಿ ಬಿಡ್ತಾರೆ. ಮಗುವನ್ನ ಎತ್ಕೊಂಡು ಎಷ್ಟು ದೂರ ಅಂತ ನಡೆಯೋದಿಕ್ಕಾಗುತ್ತೆ ಹೇಳಿ. ತುಂಬಾನೇ ಸುಸ್ತಾಗಿದ್ದ ನಟಿ ರಕ್ಷಿತಾ ತಾಯಿ ಆ ರಾತ್ರಿ ಫುಟ್ಪಾತ್ ಮೇಲೆ ಇಡೀ ರಾತ್ರಿ ಕಳೀತಾರೆ. ಕೊನೆಗೆ ತಮ್ಮ ಜೊತೆಗಿದ್ದ ಬಟ್ಟೆಗಳನ್ನೆಲ್ಲ ಮಾರಿ ಮುಂಬೈಗೆ ಹೊರಟು ಹೋಗ್ತಾರೆ. ಅಲ್ಲೇ ಒಂದು ಬದುಕು ಕಟ್ಕೊಳ್ತಾರೆ. ಮಗಳನ್ನು ಶಾಲೆಗೂ ಸೇರಿಸ್ಬೇಕು, ನನ್ನಂಥ ಬದುಕು ಆಗಬಾರ್ದು ಅಂತ ತಮ್ಮ ಬಂಗಾರದ ಬಳೆಯನ್ನ ಮಾರಿ ಜೀವನ ಶುರು ಮಾಡ್ತಾರೆ. ಹೀಗಾಗಿ ನಟಿ ರಕ್ಷಿತಾ ಒಂದಿಷ್ಟು ವರ್ಷ ಬಾಂಬೆಯಲ್ಲೇ ಶಿಕ್ಷಣ ಪಡೆಯುವಂತಾಗುತ್ತೆ. ಹೀಗೆ ಸುಮಾರು 10ರಿಂದ 15 ವರ್ಷ ಕಳೆದು ಹೋಗುತ್ತೆ. ಅಲ್ಲಿವರೆಗೂ ನಟಿ ರಕ್ಷಿತಾಗೆ ತಮ್ಮ ತಂದೆ ಯಾರು ಅನ್ನೋದು ಗೊತ್ತಿರಲ್ಲ. ಒಂದಿನ ಗೌರಿಶಂಕರ್ ಅವರನ್ನ ತೋರಿಸಿ, ಇವರೇ ನಿಮ್ಮ ತಂದೆ, ತುಂಬಾ ಒಳ್ಳೆಯವರು, ಆದರೆ ಅವರಿಗೀಗ ಮದುವೆ ಆಗಿದೆ, ಪರವಾಗಿಲ್ಲ, ನೀನು ಹೋಗಿ ಮಾತನಾಡಿಸು ಅಂತಾರೆ. ಮೋಸ್ಟ್ಲಿ ಆ ದಿನವೇ ಅನ್ಸುತ್ತೆ ಗೌರಿಶಂಕರ್ ಅವರಿಗೂ ಇವಳೇ ನನ್ನ ಮಗಳು ಅಂತ ಗೊತ್ತಾಗಿದ್ದು ಅನ್ಸುತ್ತೆ. ಇವತ್ತು ಗೌರಿಶಂಕರ್ ಇಲ್ಲ, ಆದರೆ ರಕ್ಷಿತಾಗೆ ತಮ್ಮ ತಂದೆ ಮೇಲಿನ ಪ್ರೀತಿ ಕಿಂಚಿತೂ ಕಮ್ಮಿಯಾಗಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.